ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಲೋಕೇಶ್, RCB ಅಭಿಮಾನಿ, ಅಮೆರಿಕಾದಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ರಮ್ಯಾ ಅವರೇ, ತುಂಬಾನೇ ಖುಷಿ ಆಗ್ತಾ ಇದೆ.
ನನ್ನ ಹೆಸರು ಕೇಳಿಸ್ತಾ, ಸಾರಿ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಂತ ಭಾವಿಸ್ತಿದ್ದೀನಿ ಸರ್. ಹೇಗಿದ್ದೀರಾ ಮೊದಲಿಗೆ?
ಚೆನ್ನಾಗಿದ್ದೀನಿ, ತುಂಬಾನೇ ಖುಷಿಯಾಗಿ. ನೋಡಿ, RCB RCB ಬೆಳಿಗ್ಗೆಯಿಂದ RCB RCB ಅಂತ ಹೇಳಿ ಗಂಟ್ಲು ಆಗ್ಲೇನೆ ಒಂಥರ ಗಟ್ಟಿ ಆಗ್ಬಿಟ್ಟಿದೆ.
ಸೂಪರ್ ಸರ್.
ಬಟ್ ಆದ್ರೂ RCB RCB
18 ವರ್ಷದ ಕನಸು ಸರ್ ಕೊನೆಗೂ ನೆರವೇರಿದೆ. ಯಾವ ರೀತಿಯಾಗಿ ನೀವು ಇದನ್ನ
ಪ್ರತಿ ವರ್ಷ. ಹೇಳಿ ಮೇಡಮ್.
18 ವರ್ಷದ ಕನಸು ಕೊನೆಗೂ ಕೂಡ ನೆರವೇರಿದೆ, ಹೇಗೆ ಅನ್ನಿಸ್ತಾ ಇದೆ ಸರ್? ಈ ಸಂದರ್ಭವನ್ನ ನೀವು ಯಾವ ರೀತಿಯಾಗಿ ಬಣ್ಣಿಸ್ತೀರಿ ಅಂತ ಹೇಳಿ.
17 ವರ್ಷಗಳಿಂದ ಯಾರೋ ಒಬ್ರಿಗೆ ಹಸ್ಕೊಂಡಿದ್ದಂಗೆ ಪ್ರತಿ ವರ್ಷನೂ ಪ್ರತಿ ಗೇಮ್ಗೂ ಟೀ ಶರ್ಟ್ ಹಾಕೊಂಡು ಹೋಗಿ RCB ಗೆಲ್ಲುತ್ತೆ, ee sala cup namde, ee sala cup namde ಅಂತ ಹೇಳಿ ಹಸಿದಿದ್ದವನ್ಗೆ 18ನೇ ವರ್ಷ ಒಂದು ಸವಿಯೂಟವನ್ನ ಕೊಟ್ಟಿದ್ದಾರೆ ನಮ್ಮ RCB. ನಮ್ ಖುಷಿಗೆ ಇವತ್ತು ಮಿತಿನೇ ಇಲ್ಲ ಮೇಡಮ್.
ನಿಜ, ನಮ್ಮ ರಾಜ್ಯದಲ್ಲಿ ನಾವು ನೋಡ್ತಾ ಇದೀವಲ್ಲ ಸರ್, ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕೂ ಕೂಡ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಈ ಮೂಮೆಂಟ್ ಅನ್ನ ಅಂತಂದ್ರೆ ನಿಜಕ್ಕೂ ವರ್ಣಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಸೆಲೆಬ್ರೇಷನ್. ವರ್ಲ್ಡ್ ಕಪ್ ಗೆದ್ದಾಗ್ಲೂ ಕೂಡ ಈ ರೀತಿಯಾದಂತಹ ಸೆಲೆಬ್ರೇಷನ್ ನಾವು ನೋಡಿರ್ಲಿಲ್ಲ, ಅಷ್ಟರ ಮಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್, ಖಂಡಿತ. ನಾವೀಗ ತುಂಬಾನೇ ಮಿಸ್ ಮಾಡ್ಕೊಂತಾ ಇದೀವಿ. ಸರಿಸುಮಾರು 8,000 ಮೈಲ್ಗಳ ದೂರದಲ್ಲಿ ಕುತ್ಕೊಂಡಿದ್ರು ಕೂಡ ಬೆಂಗಳೂರನ್ನ ತುಂಬಾ ಮಿಸ್ ಮಾಡ್ಕೊಂತೀವಿ. ಯಾಕಪ್ಪ ಅಂದ್ರೆ ನಮ್ ಜನನೇ ಹಂಗೆ, RCB fan base power ಅದು. ಇವತ್ತು ವರ್ಲ್ಡ್ ಕಪ್ ಗಿನ್ನ ದೊಡ್ಡದಾಗಿ ನಮ್ಗೆ ಖುಷಿ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನೀವ್ ಹೇಳ್ದಾಗ ಏನೇನೆ 17 ವರ್ಷಗಳ ಕನಸಿದು, 18ನೇ ವರ್ಷ ಈ ಸಲ ನಾನು ಕಪ್ ನಮ್ದೇ ಆಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ನಾವಿದ್ವಿ. ಆ ಭರವಸೆನ ನಮ್ಮ ಎಲ್ಲಾ ಪ್ಲೇಯರ್ಗಳು, ವಿರಾಟ್ ಕೊಹ್ಲಿ ಎಸ್ಪೆಷಲಿ, ನಮಗೆ ಅದನ್ನ ನಿಜ ಮಾಡಿ ತೋರಿಸಿದ್ದಾರೆ. ಇವತ್ತು ನಮ್ಮ ಸಮಸ್ತ ಕರ್ನಾಟಕದ ಜನತೆಗೆ ಕೂಡ ಒಂದು ಹಬ್ಬದ ಒಂದು ವಾತಾವರಣ. ಸೊ ಹಾಗಾಗಿ ನಮ್ಗೆ ಇವತ್ತು ಹಬ್ಬ ಅಂತಾನೆ ಅನ್ಕೊಳ್ಳಿ.
ಸರ್, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ RCB ಪ್ರತಿ ಬಾರಿಯೂ ಕೂಡ ಆಡ್ದಂತಹ ಸಂದರ್ಭದಲ್ಲಿ ಅಥವಾ ಅದು ಇನ್ನೇನ್ ಕಪ್ ಗೆಲ್ಲುತ್ತೆ ಅನ್ನುವಂತಹ ನಿರೀಕ್ಷೆಗಳನ್ನ ನಾವು ಇಟ್ಕೊಂಡು ಅದು ಹುಸಿಯಾಗ್ತಾ ಇದ್ದದನ್ನ ನಾವು ಕೂಡ ಗಮನಿಸಿದ್ದೇವೆ. ಬಟ್ ಈ ಬಾರಿ ಆ ರೀತಿಯಾಗಿ ಆಗಿಲ್ಲ. ಮತ್ತೆ ನೀವು ಕೂಡ ಮ್ಯಾಚ್ ನೋಡಿರ್ತೀರಿ. ಮ್ಯಾಚ್ ನಡೆದಂತಹ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಅವರ ಎಕ್ಸ್ಪ್ರೆಷನ್, ಅವರು ಭಾವುಕರಾದಂತಹ ಸಂದರ್ಭ ನಿಜಕ್ಕೂ ಒಂದ್ ಕಡೆ ಪ್ರತಿಯೊಬ್ಬ ಫ್ಯಾನ್ಸ್ಗಳಿಗೂ ಕೂಡ ಒಂದ್ ಕಡೆ ಏನ್ ಅನ್ಸುತ್ತೆ ಅಂತಂದ್ರೆ ಈ ರೀತಿಯಾಗಿಯೂ ಕೂಡ ನಾವು ಎಷ್ಟು ಅಟ್ಯಾಚ್ಮೆಂಟ್ ಆಗಿದ್ದೀವಿ ಅನ್ನೋದು ಕೂಡ ಅವರ ಹಾವಭಾವ ಮತ್ತೆ ಅವರು ಹಾಕಿದಂತಹ ಕಣ್ಣೀರನ್ನ ಕೂಡ ನಾವು ಗಮನಿಸ್ಬೋದು. ಓಕೆ, ಕರೆ ಕಟ್ಟಾಗಿರುವಂಥದ್ದು, ಮತ್ತೆ ಸಂಪರ್ಕವನ್ನ ಮಾಡ್ತೀವಿ. ನಿಜಕ್ಕೂ ಪ್ರತಿಯೊಬ್ಬ ಅಭಿಮಾನಿಯೂ ಕೂಡ ವಿರಾಟ್ ಕೊಹ್ಲಿ ಅವರು ಯಾವ ರೀತಿಯಾಗಿ ಸಂಭ್ರಮಿಸಿದ್ರು ಅನ್ನೋದನ್ನ ಕೂಡ ಗಮನಿಸಿದ್ದಾರೆ. ಮತ್ತೆ ಅವ್ರ ಕಣ್ಣಲ್ಲಿ ಕಂಡಂತಹ ನೀರು ನಿಜಕ್ಕೂ ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ಆ ಕ್ಷಣ ಇದೆಯಲ್ಲ, ಅದನ್ನ ಎಲ್ಲ ಅಭಿಮಾನಿಗಳು ಕೂಡ ಸಂತಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಅದೊಂದು ಫ್ಯಾನ್ ಬೇಸ್ ಇದೆಯಲ್ಲ, ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಫ್ಯಾನ್ ಬೇಸ್ ಇದೆ. ಒಂದು ಸುಮಾರು 600 ಕೋಟಿ ಅಧಿಕ ಹೆಚ್ಚು ಮಂದಿ ವೀಕ್ಷಣೆ ಮಾಡಿದ್ದಾರೆ ಈ ಒಂದು ಮ್ಯಾಚನ್ನ. ಬೆಂಗಳೂರಿನಲ್ಲೂ ಕೂಡ ಸಕಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಾಗ್ತಾ ಇದೆ. ಅವರ ಆಗಮನಕ್ಕಾಗಿ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ನಿನ್ನೆನೆ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಅನ್ನ ಮಾಡಲಾಯಿತು, ರೋಡ್ಗಳನ್ನ ಅಡ್ಡಗಟ್ಟಿ ಪಟಾಕಿ ಸಿಡಿಸಿ ಡ್ಯಾನ್ಸ್ ಮಾಡೋದ್ರ ಮೂಲಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ರು. ಈಗಾಗಲೇ ಯಾವಾಗ ಬೆಂಗಳೂರಿಗೆ ಬರ್ತಾ ಇದ್ದಾರೆ RCB ತಂಡ ಅಂತ ಗೊತ್ತಾಯ್ತೋ ಎಲ್ಲರೂ ಕೂಡ ಆಲ್ಮೋಸ್ಟ್ ಕಚೇರಿಗಳಿಗೆ ರಜೆ ಹಾಕಿ ಅವ್ರು ಬರೋದಕ್ಕೋಸ್ಕರ ಕಾಯ್ತಾ ಕೂತಿದ್ದಾರೆ ಅಭಿಮಾನಿಗಳು. ಬೆಂಗಳೂರಿಗೆ ಆಗಮಿಸ್ತಾ ಇದೆ ಅಹಮದಾಬಾದ್ನಿಂದ ಟೀಮ್ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಂತೆ ಸೆಲೆಬ್ರೇಷನ್ ಇನ್ನೂ ಕೂಡ ದುಪ್ಪಟ್ಟಾಗತ್ತೆ. ನಿನ್ನೆ ಕೂಡ ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟರು, ನಮ್ಮ ತವರು ಭೂಮಿಗೆ ಹೋದಂತಹ ಸಂದರ್ಭದಲ್ಲಿ ಆಗುವಂತಹ ಸೆಲೆಬ್ರೇಷನ್ ಮಾಡುವಂತಹ ಸೆಲೆಬ್ರೇಷನ್ನೇ ನೆಕ್ಸ್ಟ್ ಲೆವೆಲ್ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟರು. ಮತ್ತೆ ಕನೆಕ್ಟ್ ಆಗಿದ್ದಾರೆ ಲೋಕೇಶ್ ಅವರು, ಮಾತನಾಡಿಸ್ತಾ ಹೋಗೋಣ. ಸರ್, ಧ್ವನಿ ಕೇಳಿಸ್ತಾ ಇದೆ ಅಂತ ಭಾವಿಸ್ತೀನಿ.
ಇದೆ ಮೇಡಮ್, ಹೇಳಿ.
ಸರ್, ಇವತ್ತು ಬೆಂಗಳೂರಿಗೆ ಟೀಮ್ ಆಗಮಿಸ್ತಾ ಇದೆ. ಮತ್ತೆ ನಿನ್ನೆ ಅಷ್ಟೇ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು, ನಿನ್ನೆ ಆಗಿದಂತಹ ಸೆಲೆಬ್ರೇಷನ್ ಬೇರೆ, ನನ್ನ ತವರು ಮನೆಗೆ ಹೋದಂತಹ ಸಂದರ್ಭದಲ್ಲಿ ಆಗುವಂತಹ ಸೆಲೆಬ್ರೇಷನ್ ಬೇರೆ, ಆ ಒಂದು ಕ್ಷಣಕ್ಕಾಗಿ ಕಾಯ್ತಾ ಇದ್ದೀನಿ ಅಂತ ಹೇಳಿರುವಂಥದ್ದು. ಆ ಮಾತಿದೆಯಲ್ಲ, ನಿಜಕ್ಕೂ ಅಭಿಮಾನಿಗಳಿಗೆ ಒಂದ್ ಕಡೆ ಸ್ಫೂರ್ತಿ, ಮತ್ತೆ ಅವರನ್ನ ಅನುಕರಣೆ ಮಾಡೋರು ಎಷ್ಟೊಂದ್ ಜನ ಇದ್ದಾರೆ ಸರ್.
ಹೌದು ಮೇಡಮ್, ಯಾಕಪ್ಪ ಅಂದ್ರೆ ನಮ್ಮ ಬೆಂಗಳೂರಿನಲ್ಲಿ ಯಾವುದೇ ಮ್ಯಾಚ್ ಆದ್ರೂ ಯಾವುದೇ ಊರಲ್ಲಿ ಇಲ್ದಿರೋ ಅಷ್ಟು ಫ್ಯಾನ್ ಬೇಸ್ ಇದೆ ನಮ್ಮ RCBಗೆ. ನಾವು ಇಲ್ಲಿ ಅಮೆರಿಕಾದಲ್ಲಿ ಕುತ್ಕೊಂಡು ಅಮೆರಿಕನ್ ಫುಟ್ಬಾಲ್ ನೋಡ್ತೀವಿ, ಅದಕ್ಕಿಂತ ಜಾಸ್ತಿ ಒಂದು ಫ್ಯಾನ್ ಬೇಸ್ ನಮ್ಮ RCBಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ನಂಗೆ ತುಂಬಾನೇ ಖುಷಿ ಆಗುತ್ತೆ. ಆ ತರ ಒಂದು ಫ್ಯಾನ್ ಬೇಸ್ ಇದ್ದಿದ್ದ ಟೈಮ್ನಲ್ಲಿ ಬೆಂಗಳೂರಿನಲ್ಲಿ ಫೈನಲ್ಸ್ ಆಡಿದ್ರೆ ಯಾವ ತರ ಇರೋದು ಅಂತ ನೀವೇ ಹೇಳ್ತಾ ಇದ್ರಿ ಮುಂಚೆ, ಈ ಚಾನೆಲ್ ಕೇಳಿಸ್ಕೊಂತಾ ಇದ್ದೆ. ಸೊ ಆ ಒಂದು ನಮ್ಮ ಜನರೊಡನೆಯ ಒಡನಾಟ ಅನ್ನೋದು ಇದೆಯಲ್ಲ, ಅದನ್ನ ಅವರು 18 ವರ್ಷಗಳ ಕಾಲದಿಂದ ನೋಡ್ಕೊಂಡ್ ಬಂದಿದ್ದಾರೆ. Is the only player ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್, ಇವತ್ತರೆಗೂ 18 ವರ್ಷ ಒಂದು ಫ್ರಾಂಚೈಸಿ ಚೇಂಜ್ ಮಾಡದಿರ ಆಡಿರೋದು ಅಂದ್ರೆ ನಮ್ಮ ವಿರಾಟ್ ಕೊಹ್ಲಿ ಒಬ್ರೇನೇನೆ. ಅದು ಅವರು ನಮ್ಮ ಕರ್ನಾಟಕದ ಮಗನಾಗೇನೆ ಒಂಥರ ಅನ್ಕೊಂಡ್ಬಿಟ್ಟಿದೀವಿ ನಾವೆಲ್ಲ. ಸೊ ಅವ್ರಿಗೆ ಅದು ನಮ್ಮ ಊರಿಗೆ ಹೋಗ್ಬೇಕು, ನಮ್ಮ ಜನರೊಡನೆ ಒಡನಾಟ ನೋಡ್ಬೇಕು, ಯಾವ ತರ ಇರುತ್ತೆ ಅಂತ ನೋಡ್ಲಿಕ್ಕೆ ಅವ್ರಿಗೂ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅದು ಒಂದು ಸ್ಪೆಷಲ್ ಮೊಮೆಂಟ್ ಆಗಿರುತ್ತೆ. ನಾನು ಅನ್ಕ ಲೈವ್ ನೋಡ್ತಾ ಇರ್ತೀನಿ, ರಾತ್ರಿ ಎಲ್ಲ ಎದ್ದು ಲೈವ್ ನೋಡ್ತೀನಿ ಮೇಡಮ್.
ಮತ್ತೆ ಮಯಾಂಕ್ ಜಿತೇಶ್ ಅವರು ಕೂಡ ತುಂಬಾ ಗಮನವನ್ನ ಸೆಳೆದಿದ್ದಾರೆ ನಿನ್ನೆ ಆಡಿದಂತಹ ಮ್ಯಾಚ್ನಲ್ಲಿ. ನಿನ್ನೆ ಆದಂತಹ ಮ್ಯಾಚ್ ಮತ್ತೆ ಅಲ್ಲಿ ಆಟ ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಾದ್ರೆ.
ಖಂಡಿತ ಮೇಡಮ್, ಫೈನಲ್ಸ್ ಅನ್ನೋದೊಂದು ತುಂಬಾ ಪ್ರೆಷರ್ ಗೇಮು. ಯಾಕೆಂದ್ರೆ ನಾವು 2009ರಲ್ಲಿ, 2011ರಲ್ಲಿ, 2000 ಫೈನಲ್ಸ್ ಹೋಗ್ಬಿಟ್ಟು ವಿಫಲರಾಗಿದ್ವಿ. ಈ ಸಲ ಎಲ್ರು ಒಂಥರ ಬ್ಯಾಲೆನ್ಸ್ ತುಂಬಾ ಟೀಮ್ ಇತ್ತು, ಎಲ್ರ ಮೇಲೂ ಅಷ್ಟೇನೆ ಒಂದು ರೆಸ್ಪಾನ್ಸಿಬಿಲಿಟಿ ಇತ್ತು. ಮಯಾಂಕ್ ಅಗರ್ವಾಲ್ ಅವ್ರ ಶಾಟ್ಸ್ ಕೂಡ ತುಂಬಾನೇ ಚೆನ್ನಾಗಿ ಚೂಸ್ ಮಾಡಿ ಆಡಿದ್ರು. ಹಾಗೇನೇನೆ ಜಿತೇಶ್ ಕೂಡ ಅವ್ರ ರೆಸ್ಪಾನ್ಸಿಬಿಲಿಟಿ ಇತ್ತು. ಒಂದ್ಸಲ ಪ್ರೂವ್ ಮಾಡಿದ್ರು ಅವ್ರು, ಒಂದು ಮ್ಯಾನ್ ಆಫ್ the match ತಗೊಂಡು ಅವರು ಪ್ರೂವ್ ಮಾಡಿದ್ರು. ಹಾಗೇನೇನೆ ನೀವು ಈ ಸೀರೀಸ್ ನೋಡಿದ್ರೆ, 18ನೇ IPL series ನೋಡಿದ್ರೆ ಎಲ್ರಿಗೂ ಎಲ್ಲಾ ಪ್ಲೇಯರ್ಗಳ ಕಾಂಟ್ರಿಬ್ಯೂಷನ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಅದೇ ಜವಾಬ್ದಾರಿಯನ್ನ ನಾವ್ ಈ ಸಲ ಫೈನಲ್ಸ್ ಗೆಲ್ಲೇಬೇಕು ಅಂತ ಛಲದಲ್ಲಿ ಆಡಿದ್ರು ಎಲ್ರೂ. ತುಂಬಾನೇ ಖುಷಿ ಆಯ್ತು. ಈ ಸಲ RCB ನಮ್ಗೆ ಫಸ್ಟ್ ಮ್ಯಾಚ್ KKR ಮೇಲೆ ಆಡ್ದಾಗಿಂದ, ಚೆನ್ನೈನ ಸೋಲ್ಸ್ದಾಗಿಂದ, ಕ್ವಾಲಿಫೈಯರ್ ಅಲ್ಲಿ ನಮ್ಮ punjab kings ಅನ್ನ ಸೋಲ್ಸ್ದಾಗ ನಮ್ಗೇನೋ ಒಂಥರ ಹುಮ್ಮಸ್ಸು, ಈ ಸಲ ಏನೋ ಒಂಥರ ಡಿಫ್ರೆಂಟ್ ಆಗಿದೆ, ಇದು 2009 ಅಲ್ಲ, 11 ಅಲ್ಲ, 16 ಅಲ್ಲ, ಈ ಸಲ ಕಪ್ಪು ನಮ್ದಾಗ್ಬೋದು ಅನ್ನೋ ಒಂದು ಭರವಸೆನ ಮೊದಲಿಂದಾನೂ ಮೂಡ್ಸ್ಕೊಂಡ್ ಬಂದ್ರು. ಭಾರತ ಪಾಕ್ದು ಯುದ್ಧ ಬಂದಾಗ ನಮ್ಗೇನೋ ಒಂದು ಮೊಮೆಂಟಮ್ ಲೂಸ್ ಆಗ್ಬಿಡುತ್ತಾ ಅಂತ ಒಂದು ಡೌಟ್ ಬಂದ್ಬಿಡ್ತು. ಆದ್ರೆ ಆ ಮೊಮೆಂಟಮ್ ನ ಲೂಸ್ ಮಾಡದೆ ಅಷ್ಟೇ ಹುರುಪಾಗಿ ಆಡಿ ತುಂಬಾನೇ ಚೆನ್ನಾಗ್ ಆಡಿದ್ರು ಮೇಡಮ್. ಮಯಾಂಕ್ ಅಗರ್ವಾಲ್ ಆಗಿರ್ಬೋದು ಅಥವಾ ಜಿತೇಶ್ ಆಗಿರ್ಬೋದು, ನಮ್ಮ ರಜತ್ ಪತಿದಾರ್, ಲಿಯಮ್ ಲಿವಿಂಗ್ಸ್ಟನ್, ಜಾಶ್ ಹೇಜಲ್ವುಡ್, ಎಲ್ರು ಏನೋ Krunal Pandya especially, what a bowling ಅವ್ರದ್ದು, ತುಂಬಾನೇ ಚೆನ್ನಾಗಿ ಮಾಡಿದ್ರು. ಚಾಂಪಿಯನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಮೇಡಮ್.
ಇಷ್ಟು ವರ್ಷದ ತಪಸ್ಸು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಸರ್. ಇಷ್ಟು ವರ್ಷದ ತಪಸ್ಸಿಗೆ ಸಿಕ್ಕಿದಂತಹ ಬಹುದೊಡ್ಡ ಬಹುಮಾನ ಅಂತಾನೆ ಹೇಳ್ಬಹುದು ಈ ಸಂದರ್ಭದಲ್ಲಿ. ಮತ್ತೆ ವಿರಾಟ್ ಕೊಹ್ಲಿ ಅವರ ನಿಯತ್ತು ತೋರಿಸ್ತತೆ ಸರ್ ಈ ಒಂದು ಸಂದರ್ಭದಲ್ಲಿ. ಅವರು ಎಲ್ಲರ ಗಮನವನ್ನ ಕೂಡ ಸೆಳೆದಿದ್ದಾರೆ. ಅವರ ನಿಯತ್ತು ಪ್ರತಿಯೊಬ್ಬರಿಗೂ ಕೂಡ ಅದು ಒಂದ್ ಕಡೆ ಆದರ್ಶ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಅವರು ನಿಯತನ್ನ ತೋರಿಸಿದ್ದಾರೆ ಈ ಒಂದು RCBಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಸರ್.
ಖಂಡಿತ ಮೇಡಮ್, ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದ ಮನೆ ಮನೆಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಒಂದ್ ಹೆಸರು ಬರುತ್ತೆ ಕೇಳಿದ್ರೆ ಅದು ಪುನೀತ್ ರಾಜ್ಕುಮಾರ್. ಅದಾದ ನಂತರ ಬರುವಂತ ಒಂದು ಹೆಸರೇನಪ್ಪಾ ಅಂದ್ರೆ ವಿರಾಟ್ ಕೊಹ್ಲಿ. ಇವತ್ತು ನೀವು ನೋಡ್ತೀರಾ, ಅದು ವಿರಾಟ್ ಕೊಹ್ಲಿ ಆತರ ಬೆಳೆಸ್ಕೊಂಡ್ ಬಂದಿದ್ದಾರೆ.
ವಿರಾಟ್ ಕೊಹ್ಲಿ.
ಆತರ ಒಂದು ನಿಯತ್ತು ತುಂಬಾನೇ ಕಷ್ಟ ಮೇಡಮ್. ಈ ತರ ಒಂದು ಫ್ರಾಂಚೈಸಿ ಲೀಗ್ ನಲ್ಲಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡುವಂತ ಒಂದು ಅವಕಾಶ ಇರುತ್ತೆ. ಅವರು ಆ ದುಡ್ಡನ್ನ ಅಥವಾ ಒಂದು ಫೇಮ್ ಅನ್ನ, he is one of the best in the international cricket. ಯಾವ ಟೀಮ್ ಕಣ್ಣು ಮುಚ್ಕೊಂಡು ತಗೊಂತಾರೆ ಅಂತದ್ರಲ್ಲಿ ಇಲ್ಲ, IPL ಅಂತ ಆಡಿದ್ರೆ ನಾನು ಆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಅಷ್ಟೇ ಆಡೋದು, ಎಲ್ಲಿವರೆಗೂ IPL ಆಡ್ತೀನೋ ಅಲ್ಲಿ RCB ವರ್ಗೂ ಆಡ್ತೀನಿ ಅಂತ ಹೇಳಿದಾರಲ್ಲ, ಆ ಒಂದು ನಿಯತ್ತು ಇವತ್ತು ಅವ್ರಿಗೆ ಆತರ ಒಂದು ಫ್ಯಾನ್ ಬೇಸ್ ನ ಬಿಲ್ಡ್ ಮಾಡಿದೆ ಮೇಡಮ್. ಅವ್ರಿಗೆ ನಮ್ಮ ಮೇಲೆ ಇರುವಂತಹ ಪ್ರೀತಿ ಎಷ್ಟಿದೆಯೋ, ನಮ್ಮ ಜನರಿಗೆ ಅವ್ರ ಮೇಲಂತಹ ಪ್ರೀತಿ ಇನ್ನೂ 10 ಪಟ್ಟು 100 ಪಟ್ಟಿದೆ ಜಾಸ್ತಿ ಅವ್ರ ಮೇಲೆ. ಸೊ ಇವತ್ತು ಅವ್ರು ಕಾಲ್ ಇಡ್ತಾ ಇದ್ದಂಗೆನೆ ಬೆಂಗಳೂರಲ್ಲಿ ಕೊಹ್ಲಿ ಕೊಹ್ಲಿ ಅನ್ನೋಂತ ಒಂದು ಚಾಂಟಿಂಗ್ ಇರುತ್ತಲ್ಲ, he will know what it is. ಅವ್ರು ಏನಕ್ಕೆ ಅಷ್ಟು ಇಷ್ಟಪಡ್ತಾರೆ ನಮ್ ಜನನ ಅಂತ ನಮ್ಮ ಜನರಿಗೂ ಗೊತ್ತಾಗುತ್ತೆ, ನಮ್ಮ ಜನರು ಕೂಡ ಅವ್ರನ್ನ ನಮ್ಮನ್ನ ಏನಕ್ಕೆ ಇಷ್ಟಪಡ್ತಾರೆ ಅಂತ ಗೊತ್ತಾಗುತ್ತೆ ಮೇಡಮ್.
ಅನ್ಕಂಡೀಷನಲ್ ಸಪೋರ್ಟ್ ಸಿಗ್ತಾ ಇದೆ ಸರ್ ಇಡೀ ತಂಡಕ್ಕೆ. ಇಡೀ ತಂಡಕ್ಕೆ ಅನ್ಕಂಡೀಷನಲ್ ಸಪೋರ್ಟ್ ಸಿಗ್ತಾ ಇರೋದು ಯಾವ ಟೀಮ್ಗೂ ಇಷ್ಟು ಸಿಕ್ಕಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಪ್ರತಿ ಬಾರಿಯೂ ಕೂಡ IPL match ನಡೆಯುತ್ತೆ, ಪ್ರತಿ ಬಾರಿಯೂ ಕೂಡ IPL match ನಡೆಯುವಂತಹ ಸಂದರ್ಭದಲ್ಲಿ ಗೆದ್ದಿರ್ತಾರಲ್ಲ, ಅಂಥವ್ರಿಗೆ ಈ ರೀತಿಯಾಗಿ ಸ್ವಾಗತ ಅಥವಾ ಅನ್ಕಂಡೀಷನಲ್ ಲವ್ ಸಿಕ್ಕಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಕ್ ಬಯಸ್ತೀನಿ ಸರ್ ಈ ಸಂದರ್ಭದಲ್ಲಿ. ಮತ್ತೆ ಇತಿಹಾಸವನ್ನ ಸೃಷ್ಟಿ ಮಾಡಿದೆ ನಮ್ಮ RCB.
ಖಂಡಿತ ಮೇಡಮ್, ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಫ್ಯಾನ್ಸ್ ಅನ್ಕಂಡೀಷನಲ್ ಸಪೋರ್ಟ್ ಅನ್ನೋದಿದೆಯಲ್ಲ, ಇದು ಬರೀ ನಿನ್ನೆ ಮೊನ್ನೆಯಿಂದ ಅಲ್ಲ, 17 ವರ್ಷಗಳಿಂದ ಗೆಲ್ಲಿ ಸೋಲಿ ನಾವು ನಮ್ ಟೀಮ್ ಜೊತೆ ನಿಂತ್ಕೊಂತೀವಿ, ಯಾವತ್ತಾದ್ರೂ ಒಂದ್ಸಲ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಛಲ ಇತ್ತು, ಒಂದು ನಂಬಿಕೆ ಇತ್ತು ನಮ್ ಟೀಮ್ ಮೇಲೆ. ಟೀಮ್ ಅದನ್ನ ಇವತ್ತು ಪ್ರೂವ್ ಮಾಡಿ ತೋರಿಸಿದೆ. 18ನೇ ಸಲ ಗೆದ್ದೇ ಗೆಲ್ತೀವಿ, ಕಪ್ಪು ನಮ್ದಾಗಿದೆ ಆಲ್ರೆಡಿ ಅಂತ ತೋರಿಸಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ ಮೇಡಮ್.
ಓಕೆ ಸರ್, ತುಂಬ ಧನ್ಯವಾದಗಳು ನಿಮ್ಮ ಟೈಮನ್ನು ಕೊಟ್ಟು ನಿಮ್ಮ ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸರ್, Guarantee News ಜೊತೆ ಮಾತನಾಡಿದ್ದಕ್ಕಾಗಿ.